ಶ್ರೀ ಭ್ರಮರಾಂಬ ಸಮೇತ ಶ್ರೀ ಕಾಡುಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದಲ್ಲಿ ನವೆಂಬರ್ ಎಂಟರಿಂದ ಹತ್ತರವರೆಗೆ ಮೂರು ದಿನಗಳ ಕಾಲ ಒಂಬತ್ತನೇ ವರ್ಷದ ರೈತ ಸ್ನೇಹಿ ಮಲ್ಲೇಶ್ವರ ಕಡಲೆಕಾಯಿ ಪರಿಷೆ ಜರುಗಲಿದೆ. ಈ ಕುರಿತು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ವತಿಯಿಂದ ಮಾಧ್ಯಮಗೋಷ್ಠಿ ನಡೆಯಿತು. ಮಾಧ್ಯಮಗೋಷ್ಠಿಯಲ್ಲಿ ಬಳಗದ ಅಧ್ಯಕ್ಷ ಬಿಕೆ ಶಿವರಾಮ್, ಉಪಾಧ್ಯಕ್ಷೆ ಲೀಲಾ ಸಂಪಿಗೇರ, ಸಂಘದ ಅನೂಪ್ ಅಯ್ಯಂಗಾರ್, ಶ್ರೀವಲ್ಲಭ, ಚಂದ್ರಶೇಖರ ನಾಯ್ಡು, ಸೋಮಶೇಖರ, ನರಸಿಂಹಪ್ರಭು, ಸುಧಾಕರ್, ರಾಜಶಶಿಧರ್ ಹಾಗೂ ಸಾಮಾಜಿಕ ಸೇವಾ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು. ಅಧ್ಯಕ್ಷ ಬಿಕೆ ಶಿವರಾಮ್ ಅವರು ಮಾತನಾಡಿ, ಕಾಡುಮಲ್ಲೇಶ್ವರ ಗೆಳೆಯರ ಬಳಗವು ಕಲೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಸಾಮಾಜಿಕ ಸೇವೆಗಾಗಿ ಕಾರ್ಯನಿರ್ವಹಿಸುತ್ತಿದೆ. ದೇವಸ್ಥಾನ ಪ್ರದೇಶವನ್ನು ಪರಿಸರ ಸ್ನೇಹಿ ವಾತಾವರಣವಾಗಿ ರೂಪಿಸುವುದು ನಮ್ಮ ಗುರಿ ಎಂದು ತಿಳಿಸಿದರು.
ಇದು ಒಂಬತ್ತನೇ ಕಡಲೆಕಾಯಿ ಪರಿಷೆ, ರೈತ ಸ್ನೇಹಿ ಕಡಲೆ ಮಲ್ಲೇಶ್ವರ ಕಡಲೆಕಾಯಿ ಪರಿಷೆ ಅಂತ ನಾವು ಮಾಡ್ತಾ ಇದ್ದೀವಿ. ಕಳೆದ ಒಂಬತ್ತು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಇದು ಒಂಬತ್ತನೇ ಕಡಲೆಕಾಯಿ ಪರಿಷೆ. ಇದು ಮೂರು ದಿನಗಳ ಕಾರ್ಯಕ್ರಮ. ಮೊದಲನೇ ದಿನದ ಕಾರ್ಯಕ್ರಮವನ್ನ ಕರ್ನಾಟಕದ ಮುಜರಾಯಿ ಮಂತ್ರಿಗಳಾದ ಶ್ರೀ ರಾಮಲಿಂಗಾರೆಡ್ಡಿರವರು ಉದ್ಘಾಟನೆ ಮಾಡೋರಿದ್ದಾರೆ. ಅವ್ರ ಜೊತೆಗೆ ನಮ್ಮ ಬಳಗದ ಹಿರಿಯ ಸದಸ್ಯರಾದ ಶ್ರೀಮತಿ ಸರೋಜಾ ಬನಪ್ಪನವರು ಮತ್ತೆ ಈ ರೈತ ರೈತ ಮಹಿಳೆಯಾದ ಶ್ರೀ ವೆಂಕಟಮ್ಮ ಮಟ್ಟಬಾರ್ಲು ದೇವನಹಳ್ಳಿಯವರು, ಇವರು ಮೂರು ಜನ ಸೇರಿ ಕಡಲೆಕಾಯಿ ಪರಿಷೆಯನ್ನ ಎಂಟನೇ ತಾರೀಕು ಸಂಜೆ ನಾಲ್ಕೂವರೆಗೆ ವಿದ್ಯುಕ್ತವಾಗಿ ಪ್ರಾರಂಭ ಮಾಡ್ತಾರೆ. ಕಾಡುಮಲ್ಲೇಶ್ವರ ದೇವಸ್ಥಾನದ ಪೂಜೆಯೊಂದಿಗೆ ಕಾರ ಪ್ರಾರಂಭ ಮಾಡ್ತಾರೆ. ಆ ಪೂಜೆಯಾದ ನಂತರ ಅಲ್ಲಿ ವಿರಾಜಮಾನ ಆಗಿರ್ತಕ್ಕಂಥ ನಂದಿಗೆ ಪೂಜೆ ಸಲ್ಲಿಸಿ, ಈಗ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಒಂದು ದೊಡ್ಡ ನಂದಿಯನ್ನ, ಒಂದು ಮೂವತ್ತಡಿ ಎತ್ತರದ ನಂದಿಯನ್ನ ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಆ ಪ್ರತಿಷ್ಠಾಪನೆಗೆ ಪೂಜೆ ಆದ ನಂತರ ನಂದಿ ತೀರ್ಥದಲ್ಲಿ, ದಕ್ಷಿಣ ಮುಖ ನಂದಿ ತೀರ್ಥದಲ್ಲಿ ಕಡಲೆಕಾಯಿ ಅಭಿಷೇಕ ಮಾಡಿ ಗಂಗಮ್ಮ ದೇವಸ್ಥಾನ ಮತ್ತೆ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಮತ್ತೆ ದೇವರಿಗೆ ಕಡಲೆಕಾಯಿ ಅರ್ಪಿಸಿ ಈ ವೇದಿಕೆಯಲ್ಲಿ ವಿದ್ಯುಕ್ತವಾಗಿ ಕಾಡು ಒಂಬತ್ತನೇ ಕಡಲೆಕಾಯಿ ಪರಿಷೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂಬತ್ತನೇ ಕಡಲೆಕಾಯಿ ಪರಿಷೆಯನ್ನ ರೈತ ಮಹಿಳೆ ವೆಂಕಟಮ್ಮ ಮಟ್ಟಬಾರ್ಲೂರವರು ಮತ್ತೆ ನಮ್ಮ ಹಿರಿಯರು ತೊಂಬತ್ಮೂರು ವಸಂತಗಳನ್ನು ಕಂಡಿರ್ತಕ್ಕಂಥ ನಮ್ಮ ಹಿತೈಷಿಗಳು, ನಮ್ಮ ಮಾತೃ ಸಮಾನರಾದ ಶ್ರೀಮತಿ ಸರೋಜಮ್ಮ ಬನಪ್ಪನವರು, ಅವರು ಎರಡು ವೃದ್ಧಾಶ್ರಮಗಳನ್ನ ನಡೆಸ್ತಾ ಇರ್ತಕ್ಕಂಥ ಒಬ್ಬ ಧೀಮಂತ ಮಹಿಳೆ ಮತ್ತೆ ಬಳಗದವರು, ಅವರು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡ್ತಾರೆ. ಉದ್ಘಾಟನೆ ಆದ ನಂತರ ಪುಟ್ಟಣ್ಣ ಕಣಗಾಲ್ ಅವರ ನೆನಪಿನಲ್ಲಿ ಶ್ರೀಮತಿ ಸವಿತಾ ಗಣೇಶ್ ಪ್ರಸಾದ್ ಅವರ ತಂಡ ಇಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಚಲನಚಿತ್ರದ ಆಯ್ದ ಚಲನಚಿತ್ರಗಳ ಕಾರ್ಯಕ್ರಮವನ್ನ ಆರೂವರೆ ಗಂಟೆಯಿಂದ ಪ್ರಾರಂಭ ಮಾಡುತ್ತೆ. ಎರಡನೇ ದಿನ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕರ್ನಾಟಕದ ಸುಗಮ ಸಂಗೀತ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ ಪಿ ಕಾಳಿಂಗರಾಯರು, ಸಿ ಅಶ್ವತ್ಥರವರು, ಮೈಸೂರು ಅನಂತ ಸ್ವಾಮಿ ಮತ್ತು ರಾಜು ಅನಂತ ಸ್ವಾಮಿ ಅವರ ನೆನಪಿನಲ್ಲಿ ಈ ಇಲ್ಲಿ ಮಧ್ಯಾಹ್ನ ಕಾರ್ಯಕ್ರಮ ಭಾವಸಂಗೀತ ಸಂಗಮ ಅಂತೇಳಿ ಶ್ರೀಮತಿ ಮಧು ಮನೋಹರನ್ ಮತ್ತು ಕಾರ್ತಿಕ್ ಪಾಂಡವಪುರ ಅವ್ರ ತಂಡ ಪ್ರಸ್ತುತ ಮಾಡ್ತಾ ಇದೆ. ಮತ್ತೆ ಮಧ್ಯಾಹ್ನದ ಕಾರ್ಯಕ್ರಮ ಆದ ನಂತರ ಸಂಜೆ ನಾವು ವಿಶೇಷವಾಗಿ ಪ್ರತಿ ವರ್ಷ ನಾವು ಹುಣ್ಣಿಮೆ ಹಾಡು ವಾರ್ಷಿಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಬಾರಿ ನಮಗೆ ಬಹಳ ಹೆಮ್ಮೆ ಏನು ಅಂದರೆ, ಕರ್ನಾಟಕದ ಒಬ್ಬ ಶ್ರೇಷ್ಠ ಹಿರಿಯ ಗಾಯಕರಾದ ಗರ್ತಿಕೆರೆ ರಾಘಣ್ಣ ಅವರಿಗೆ ನಾವು ಹುಣ್ಣಿಮೆ ಹಾಡು ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಇವು ಹುಣ್ಣಿಮೆ ಹಾಡು ಪ್ರಶಸ್ತಿ ತಗೊಂಡಿರೋ ಒಂಬತ್ತು ಜನಗಳ ಪೈಕಿ ಈಗಾಗಲೇ ಐದು ಜನಗಳಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ಹರೇಕಳ ಹಾಜಬ್ಬ, ಆಮೇಲೆ ಸೂಲಗಿತ್ತಿ ನರಸಮ್ಮ, ಸುಕ್ರಿ ಬೊಮ್ಮನಗೌಡರು, ಸಾಲು ಮರದ ತಿಮ್ಮಕ್ಕ, ಆಮೇಲೆ ಚೌಡಿಕೆ ರಾಧಾಬಾಯಿ ಅವರು, ಇವರೆಲ್ಲರಿಗೂ ಪ್ರಶಸ್ತಿ ಬಂದಿದೆ. ಅದು ನಮಗೆ ಬಹಳ ಹೆಮ್ಮೆ. ಅದೇ ರೀ ಈ ಬಾರಿ ಗರ್ತಿಕೆರೆ ರಾಘಣ್ಣ ಅವರು ಕೊಡ್ತಾ ಇದ್ದೀವಿ. ನಾವು ನಮ್ಮ ಒಂದು ಆಸೆ ಏನು ಅಂದರೆ ಅವ್ರಿಗೂ ಪದ್ಮಶ್ರೀ ಪ್ರಶಸ್ತಿ ಸಿಗಲಿ ಅಂತೇಳಿ ನಾವು ಆಶಿಸ್ತಾ ಕೊಡ್ತಾ ಇದ್ದೀವಿ. ಅದನ್ನು ನಾವು ಶ್ರೀಮತಿ ಸುಧಾರಾಣಿಯವರು, ಕನ್ನಡದ ಒಬ್ಬ ಶ್ರೇಷ್ಠ ಚಲನಚಿತ್ರ ನಟಿ ಮತ್ತು ಮತ್ತೊಬ್ಬ ಚಲ ಕರ್ನಾಟಕದ ಚಲನಚಿತ್ರ ನಟ ವಿಜಯ್ ರಾಘವೇಂದ್ರ ಅವರು ಅದನ್ನು ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಪ್ರಶಸ್ತಿ ಪ್ರದಾನದ ನಂತರ ಬಳಗದ ಹೆಮ್ಮೆಯ ಕಾರ್ಯಕ್ರಮ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ನವರಸ ಭಾವ ಸಮ್ಮಿಲನ ಅಂತೇಳಿ ವಿಶೇಷವಾದ ಹಾಡುಗಳನ್ನು ಆಯ್ಕೆ ಮಾಡಿದ್ದೇವೆ. ಮೂವತ್ತು ಹಾಡುಗಳು ಬಹಳ ವಿಶೇಷವಾಗಿ ಆಯ್ಕೆ ಮಾಡಿ ಒಂದು ವಿಶೇಷ ತಂಡವನ್ನು ಕಟ್ಟಿದ್ದೇವೆ. ವೇದಿಕೆಯಲ್ಲಿ ಸುಮಾರು ನಲವತ್ತು ಜನ ಕಲಾವಿದರು ಇರ್ತಾರೆ. ಆ ನಲವತ್ತು ಜನದಲ್ಲಿ ಹತ್ತು ಜನ ಕ ವಯಲಿನ್ ವಾದಕರು ಕೇರಳದಿಂದ ಬರ್ತಾ ಇದ್ದಾರೆ. ಆರು ಜನ ವಾದ್ಯವೃಂದದವರು ಮೈಸೂರಿನಿಂದ ಬರ್ತಾ ಇದ್ದಾರೆ. ಬೇರೆ ಆರು ಜನ ಗಾಯಕರು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಇಪ್ಪತ್ತು ಹತ್ತು ಜನ ಸಮೂಹ ಗಾಯನಕ್ಕೆ ಕಿರಿಯ ಗಾಯಕರನ್ನ ನಾವು ಅವರಿರ್ತಾರೆ ವೇದಿಕೆಯಲ್ಲಿ. ಅಂದ್ರೆ ನಲವತ್ತು ಜನಗಳ ಕಾರ್ಯಕ್ರಮ ವೇದಿಕೆ ಸಿದ್ಧ ಆಗ್ತಾ ಇದೆ. ಇದು ಇದೆ. ಮತ್ತೆ ನಾ ನಮಗೆ ಅದಾದ ನಂತರ ಎಂಟನೇ ತಾರೀಕು ವಿಶೇಷ ಅಭಿಷೇಕ ಮಾಡಿ ಕಡಲೆಕಾಯಿ ಪರಿಷೆಯ ಸಂಪನ್ನ ಕಾರ್ಯಕ್ರಮವನ್ನು ಮಾಡಿ ಜರ್ಮನಿಯ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಮತ್ತು ಜರ್ಮನಿಯ ಸಂಗೀತ ಲೋಕದ ದಿಗ್ಗಜರು ಇಲ್ಲಿ ಜರ್ಮನಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ತಾಳವಾದ್ಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ವಿಶೇಷವಾಗಿ ನಮ್ಮ ಬಳಗದ ಹಿತೈಷಿಗಳು ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸ್ತಾ ಇದ್ದಾರೆ. ಇದಾದ ನಂತರ ನಾವು ಈ ಸಂಪನ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.